ಜಿಡ್ಡು ಕೃಷ್ಣಮೂರ್ತಿ JK ಹುಟ್ಟಿದ್ದು 1895ರಲ್ಲಿ ಆಂಧ್ರ ಪ್ರದೇಶದ ಮದನಪಲ್ಲಿಯಲ್ಲಿ. ತಂದೆ ಜಿಡ್ಡು ನಾರಾಯಣಯ್ಯ, ತಾಯಿ ಸಂಜೀವಮ್ಮ. ಬಾಲಕ ಕೃಷ್ಣಮೂರ್ತಿಯ ಶೈಕ್ಷಣಿಕ ಜೀವನ ಅತ್ಯಲ್ಪ. ಮದ್ರಾಸಿನ ಥಿಯೋಸಾಫಿಕಲ್ ಸೊಸೈಟಿಯಲ್ಲಿ ಲೆಡ್ ಬೀಟರ್ ಹಾಗೂ ಅನಿಬೆಸೆಂಟ್ ಈ ಬಾಲಕನನ್ನು Vishvagulut ಎಂಬ ಪಟ್ಟಕ್ಕೇರಿಸುವ ಉದ್ದೇಶದಿಂದ ಇವನಿಗೆ ಶಿಕ್ಷಣವನ್ನು, ತರಬೇತಿಯನ್ನು ನೀಡತೊಡಗಿದರು. ಆದರೆ ವಿಧಿ ಬಾಲಕನನ್ನು ಅದಕ್ಕಿಂತಲೂ ದೊಡ್ಡ ಪಾತ್ರವೊಂದರ ನಿರ್ವಹಣೆಗಾಗಿ ಸಿದ್ಧಗೊಳಿಸುತ್ತಿತ್ತು. ಬಹುಬೇಗ ಬಾಲಕ ಥಿಯೋಸಾಫಿಕಲ್ ಸೊಸೈಟಿಯ ಪ್ರಾಯೋಜಿತ ಸಂಸ್ಥೆ Order of the Star in the ಈಸ್ಟ್ನ ಮುಖ್ಯಸ್ಥನ ಸ್ಥಾನದಿಂದ ಹೊರನಡೆದ. ಆಮೇಲಿನದು ನಿಜಕ್ಕೂ ಚೈತ್ರಯಾತ್ರೆ. ಮಹಾಮೇಧಾವಿ ಎನಿಸಿದ JK ಚಿಂತಕರಾಗಿ, ಉಪನ್ಯಾಸಕರಾಗಿ, ಲೇಖಕರಾಗಿ, ಮಾರ್ಗದರ್ಶಿಯಾಗಿ ಇಡೀ ಜಗತ್ತಿನ ಅಸಂಖ್ಯಾತ ಚಿಕಿತ್ಸಕ ಬುದ್ಧಿಯ ಜಿಜ್ಞಾಸುಗಳಿಗೆಲ್ಲ ಪರಮಗುರು ಎನಿಸಿದರು. ಆದರೂ ತಮ್ಮ ಉಪನ್ಯಾಸಗಳನ್ನು ಕೇಳಲು ಬಂದವರಿಗೆ ನಾನು ಗುರುವಲ್ಲ, ನನ್ನ ಅನುಯಾಯಿಗಳಾಗಬೇಡಿ, ನನ್ನ ಆಲೋಚನೆಗಳ ಬೆಳಕಿನಲ್ಲಿ ನಿಮ್ಮದೇ ಆಲೋಚನೆಗಳನ್ನು ರೂಪಿಸಿಕೊಳ್ಳಿ, ನಿಮ್ಮದೇ ಮಾರ್ಗ ಹಿಡಿಯಿರಿ ಎಂದು ಬೋಧಿಸಿದರು. ಅವರು ನಿಧನರಾದದ್ದು 1986ರಲ್ಲಿ. ಈಗ ಜಿಡ್ಡು ಕೃಷ್ಣಮೂರ್ತಿರವರ ಕೆಲವು ಚಿಂತನೆಗಳನ್ನು ಆಲಿಸೋಣ. ಆಲಿಸುವ ಕಲೆ ಸುಲಭವಲ್ಲ, ಆದರೆ ಆಲಿಸುವ ಕಲೆಯಿಂದ ಅಪಾರವಾದ ಚೆಲುವು, ಅಪಾರವಾದ ಅರಿವು ದೊರೆಯುತ್ತದೆ. ನಾವು ನಮ್ಮೊಳಗೆ ಬೇರೆ ಬೇರೆ ಆಳದಲ್ಲಿ ನಿಂತು ಕೇಳಿಸಿಕೊಳ್ಳುತ್ತೇವೆ. ಆದರೆ ಕೇಳಿಸಿಕೊಳ್ಳುವಾಗ ನಮ್ಮ ಮನಸ್ಸಿನಲ್ಲಿ ಆಗಲೇ ರೂಪುಗೊಂಡ ಯಾವುದೋ ಕಲ್ಪನೆ, ಯಾವುದೋ ದೃಷ್ಟಿಕೋನ ಸಿದ್ಧ ಮಾಡಿ ಇಟ್ಟುಕೊಂಡಿರುತ್ತೇವೆ. ಗಮನ ಎನ್ನುವುದು ಈ ಹಿಂದೆಯೇ ನಮಗೆ ತಿಳಿದಿರುವ ಯಾವುದೋ ಒಂದು ವಿಷಯವೇ. ಗಮನ ಪ್ರತಿರೋಧವಿಲ್ಲದ ಒಂದು ಸ್ಥಿತಿ. ವಿನಾಶ ಅವಶ್ಯಕ. ಅದು ಕಟ್ಟಡಗಳ, ವಸ್ತುಗಳ ವಿನಾಶವಲ್ಲ. ಬದಲಾಗಿ ಎಲ್ಲ ಮಾನಸಿಕ ತಂತ್ರಗಳು, ದೇವರುಗಳು, ನಂಬಿಕೆಗಳು, ಪುರೋಹಿತರು, ಅನುಭವಗಳು ಮತ್ತು ಜ್ಞಾನದ ಮೇಲಿನ ಅವಲಂಬನ ಇವೇ ಮೊದಲಾದ ರಕ್ಷಣಾ ತಂತ್ರಗಳ ವಿನಾಶ ಆಗಬೇಕು. ಇವೆಲ್ಲವನ್ನೂ ನಾಶ ಮಾಡದೆ ಏನನ್ನೂ ಸೃಷ್ಟಿಸಲು ಸಾಧ್ಯವಿಲ್ಲ. ಸ್ವಾತಂತ್ರ್ಯದಲ್ಲಿ, ಬಿಡುಗಡೆಯಲ್ಲಿ ಸೃಷ್ಟಿ ಒಡಮೂಡುತ್ತದೆ.
ಬೇರೊಬ್ಬರು ನಿಮಗಾಗಿ ಈ ಎಲ್ಲ ರಕ್ಷಣಾ ತಂತ್ರಗಳನ್ನು ನಾಶ ಮಾಡಲು ಸಾಧ್ಯವಿಲ್ಲ. ನೀವೇ ನಿಮ್ಮ ಸ್ವಜ್ಞಾನದ ಜಾಗೃತಿಯಿಂದ ನಾಶ ಮಾಡಬೇಕು. ಭ್ರಮೆಯನ್ನು ಸಂಪೂರ್ಣವಾಗಿ ಅಳಿಸಲು ಸುಖ ದುಃಖಗಳನ್ನು ನಿಯಂತ್ರಣ ಮಾಡದೆ, ಉದಾತ್ತೀಕರಿಸದೆ, ಗುರುತಿಸದೆ ಅಥವಾ ನಿರಾಕರಿಸದೆ ಅರ್ಥ ಮಾಡಿಕೊಳ್ಳಬೇಕು. ಯೋಚನೆ ಬಂದಾಗ ನೀವು ಎಚ್ಚರವಾಗಿರುವುದಿಲ್ಲ. ನಂತರ ಅದನ್ನು ಪರೀಕ್ಷಿಸುವ ಮೂಲಕ ನೀವು ನಿಮ್ಮನ್ನು ಎಚ್ಚರಗೊಳಿಸಿಕೊಳ್ಳುತ್ತೀರಿ. ಮನಸ್ಸಿನೊಳಗೆ ಏನು ನಡೆಯುತ್ತಿದೆ ಎಂಬುದನ್ನು ನೀವು ನೋಡುತ್ತಿದ್ದೀರಾ? ಪರೀಕ್ಷಿಸುವ ಮೂಲಕ ನೀವು ನಿಮ್ಮನ್ನು ಎಚ್ಚರಗೊಳಿಸಿಕೊಳ್ಳುತ್ತೀರಿ ಎಂದು ನೀವು ಭಾವಿಸುತ್ತೀರಿ. ಆದರೆ ನೀವು ಎಚ್ಚರಗೊಳ್ಳುವುದಿಲ್ಲ. ಅದು ಎಚ್ಚರವಾಗಿರುವುದಲ್ಲ ಎಂಬುದನ್ನು ನೀವು ನೋಡುತ್ತೀರಿ. ಓರ್ವ ವರದಿಗಾರ ನೀವು ಕ್ರಿಸ್ತನೋ ಎಂದು ಪ್ರಶ್ನಿಸಿದಾಗ ಕೆ ಕೊಟ್ಟ ಉತ್ತರ ಹೀಗಿತ್ತು: ಹೌದು, ಪರಿಶುದ್ಧ ಅರ್ಥದಲ್ಲಿ ಹೌದು, ಆದರೆ ಶಬ್ದದ ಸಾಂಪ್ರದಾಯಿಕ ಹಾಗೂ ಸ್ವೀಕೃತ ಅರ್ಥದಲ್ಲಿ ಅಲ್ಲ. ಎಲ್ಲಿಯ ತನಕ ವ್ಯಕ್ತಿ ಭಯಪಡುತ್ತಿರುತ್ತಾನೋ ಅಲ್ಲಿಯ ತನಕ ಆತ ಯಥಾರ್ಥವನ್ನು ಕಂಡುಕೊಳ್ಳಲಾರ. ಭಯದಿಂದ ಮುಕ್ತವಾಗುವುದು ಬಹಳ ಕಷ್ಟ. ದೊಡ್ಡವರಾದ ಮೇಲೆ, ಜ್ಞಾನ ಸಂಗ್ರಹಿಸಿದ ಮೇಲೆ ಮತ್ತು ಮನಸ್ಸನ್ನು ಶಿಸ್ತಿಗೆ ಒಳಪಡಿಸಲು ಕಲಿತ ಮೇಲೆ ನೀವು ಮುಕ್ತರಾಗಬಹುದು ಎಂದು ಹಿರಿಯರು ಹೇಳುತ್ತಾರೆ. ಅವರ ಪ್ರಕಾರ ಬಿಡುಗಡೆ ಬಲು ದೂರದಲ್ಲಿದೆ, ಅಂತ್ಯದಲ್ಲಿದೆ, ಆದಿಯಲ್ಲಿಲ್ಲ. ಆದರೆ ನಿಶ್ಚಯವಾಗಿಯೂ ಬಾಲ್ಯದಿಂದಲೇ ಸ್ವಾತಂತ್ರ್ಯವಿರಬೇಕು. ಇಲ್ಲದಿದ್ದರೆ ನೀವೆಂದಿಗೂ ಮುಕ್ತರಾಗಿರಲು ಸಾಧ್ಯವಿಲ್ಲ. ನಿಮ್ಮನ್ನು ನೀವು ಏಕೆ ಶಿಸ್ತಿಗೆ ಒಳಪಡಿಸಿಕೊಳ್ಳುತ್ತಿದ್ದೀರಿ ಎಂದು ಮನವರಿಕೆ ಮಾಡಿಕೊಳ್ಳಬೇಕೇ ಹೊರತು ಶಿಸ್ತು ಬೇಕೇ ಅಥವಾ ಬೇಡವೇ ಎಂದು ಅಲ್ಲ. ಮನಸ್ಸಿಗೆ ತನ್ನದೇ ನೋವಿನ, ತನ್ನದೇ ಹೋರಾಟದ ಸದ್ದು ಕೂಡ ಕೇಳಿಸುವುದೇ ಇಲ್ಲ. ಸರಳವಾಗಿ ಸುಮ್ಮನೆ ಇರಿ. ಏನೋ ಆಗುವುದಕ್ಕೆ, ಯಾವುದೋ ಅನುಭವ ಪಡೆಯುವುದಕ್ಕೆ ಪ್ರಯತ್ನ ಪಡಬೇಡಿ.
ಧ್ಯಾನವು ಪುನರಾವರ್ತನೆಯನ್ನು ಕೊನೆಗೊಳಿಸುತ್ತದೆ. ಧ್ಯಾನವು ಉಂಟು ಮಾಡುವ ಸಾವು ಹೊಸತರ ಅಮೃತತ್ವ. ನೀವು ಮಾತನಾಡುವುದನ್ನು ನಾನು ಕೇಳಿದ್ದೇನೆ. ನೀವು ಹೇಳುತ್ತಿರುವುದೆಲ್ಲ ಪ್ರಾಚೀನ ಪರಂಪರೆಯ ಪರಿಷ್ಕೃತವಾದ ಶುದ್ಧ ವೇದಾಂತ. <laughs> ಉಪನ್ಯಾಸಕಾರ ತನ್ನ ಬೋಧನೆಗಳು ಪ್ರಾಚೀನ ಪರಂಪರೆಯ ಚಿಂತನೆಗಳ ಮುಂದುವರಿಕೆ ಎಂಬುದನ್ನು ಅವನು ಒಪ್ಪುವುದಿಲ್ಲ. ವ್ಯಕ್ತಿ ಎಲ್ಲ ಸಂಸ್ಕೃತಿಗಳಿಗೆ, ಸಂಪ್ರದಾಯಗಳಿಗೆ ಹಾಗೂ ಸಾಮಾಜಿಕ ನೀತಿಗೆ ಬಾಹಿರನಾಗಿರಬೇಕು ಎಂದು ಆತ ಒತ್ತಿ ಹೇಳುತ್ತಲೇ ಬಂದಿದ್ದಾನೆ. ನೀವು ಆಲಿಸಿದ್ದಿದ್ದರೆ ಪ್ರಾಯಶಃ ಆತ ಓರ್ವ ಭಾರತೀಯ ಅಥವಾ ಪ್ರಾಚೀನ ಸಂಪ್ರದಾಯವನ್ನು ಆಧುನಿಕ ಭಾಷೆಯೊಂದರಲ್ಲಿ ಮುಂದುವರಿಸುತ್ತಿದ್ದಾನೆ ಎಂದು ಹೇಳುತ್ತಿರಲಿಲ್ಲ. ದೇಹಾರೋಗ್ಯ ಕಾಪಾಡಲು ಯೋಗಾಭ್ಯಾಸ ಅತ್ಯುತ್ತಮವಾದುದು. ಆದರೆ ಅದರ ಮೂಲಕ ನೀವೆಂದೂ ಪರವನ್ನು ಕಾಣಲಾರಿರಿ, ಎಂದೆಂದಿಗೂ. ಏಕೆಂದರೆ ನೀವು ಅದಕ್ಕೆ ಎಲ್ಲ ಮಹತ್ವ ಕೊಟ್ಟರೆ ನಿಮ್ಮನ್ನು ನೀವು ತಿಳಿದುಕೊಳ್ಳಲಿಕ್ಕೆ, ಅಂದರೆ ಎಚ್ಚರದಿಂದಿರಲು, ಜಾಗೃತವಾಗಿರಲು, ದಿನನಿತ್ಯ ನೀವೇನು ಮಾಡುತ್ತಿದ್ದೀರಿ ಎಂದು ಗಮನಿಸಲು ಮಹತ್ವ ಕೊಡುವುದಿಲ್ಲ ಎಂದಾಯಿತು. ನೀವು ಹೇಗೆ ಮಾತನಾಡುತ್ತೀರಿ ಮತ್ತು ಏನು ಹೇಳುತ್ತೀರಿ, ಏನು ಯೋಚಿಸುತ್ತೀರಿ, ಹೇಗೆ ವರ್ತಿಸುತ್ತೀರಿ, ನೀವು ಅನುರಕ್ತರೋ ಭಯಗ್ರಸ್ತರೋ, ಸುಖವನ್ನು ಅರಸುತ್ತಿದ್ದೀರಾ, ಅಂದರೆ ಚಿಂತನೆಯ ಒಟ್ಟು ಚಲನೆಗೆ ಗಮನ ಕೊಡುವುದು ಎಂದು ಅರ್ಥ. ಧನ್ಯವಾದಗಳು.